ತಿಂದು ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ವಾಹ್, ಏನು ಸಕ್ಕತ್ತಾಗಿ ಬಂದಿದೆ ನೋಡಿ ಚೀಸ್ ಹಾಗೆ. ಹ್ಞೂ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸಖತ್ತಾಗಿ ಬಂದಿದೆ. ನೋಡಿ ಚೀಸ್ ಯಾವ ಥರ ಬಂದಿದೆ ಅಂತ. ಹ್ಞೂ ವಾವ್, ಹ್ಞೂ ಯಮ್ಮಿ ಯಮ್ಮಿ, ಸಖತ್ ಟೇಸ್ಟಿಯಾಗಿದೆ. ಹ್ಞೂ ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ವೆಜಿಟೇಬಲ್ ಚೀಸ್ ಬಾಲ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಮಾಡ್ತೀನಿ, ಏನೇನು ಐಟಮ್ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ನಾನು ಐದು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜು. ನೋಡಿ, ನಾನು ರಸ್ಕ್ ಟೋಸ್ಟ್ ತೊಗೊಂಡಿದ್ದೀನಿ, ಕಾರ್ನ್ಫ್ಲೋರು, ಇದು ಜೀರಿಗೆ ಮೆಣಸು ಪುಡಿ ಎರಡು ಒಟ್ಟಿಗೆ ಮಿಕ್ಸ್ ಇದೆ. ಗರಂ ಮಸಾಲ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ನೋಡಿ ಹಸಿದು ಮುಸ್ಕಿನ ಜೋಳ, ದಪ್ಪ ಮೆಣಸಿನ್ಕಾಯಿ, ಖಾರದ ಪುಡಿ. ನೋಡಿ, ಇದು ಅಮೂಲ್ ಚೀಸ್ ತೊಗೊಂಡಿದ್ದೀನಿ. ಈ ಚೀಸಲ್ಲಿ ಎರಡು ಮೂರು ಥರ ಬರುತ್ತೆ ಇದು. ನೋಡಿ ತೋರಿಸ್ತಾ ಇದ್ದೀನಿ. ಈಗ ನಾನು ಮೊದಲು ಆಲೂಗೆಡ್ಡೆನ ಬೇಯಿಸ್ಕೊತೀನಿ. ಇದು ಸುಮಾರು ತುಂಬ ಮೆತ್ತಗಾಗೋ ಥರ ಬೇಯಿಸ್ಕೋಬೇಕು. ನೀರು ಹಾಕಿ ಇಟ್ಕೊಂಡಿದ್ದೀನಿ, ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊತೀನಿ. ಈಗ ಮಕ್ಕಳಿಗೆ ರಜಾ ಇರುತ್ತೆ, ಮನೇಲೇ ಇರ್ತಾರೆ, ಏನಾದರೂ ಕೇಳ್ತಾ ಇರ್ತಾರೆ, ಅಮ್ಮ ತಿನ್ನೋಕೆ ಏನಾದರೂ ಕೊಡು ಅಂತ. ನಾವೇನು ಮಾಡ್ತೀವಿ, ಇವಾಗ ಮನೆ ಹತ್ರನೇ ಬರುತ್ತೆ ಅಂದ್ಬಿಟ್ಟು ಆರ್ಡ್ರ್ ಮಾಡಿಕೊಡ್ತೀವಿ. ಮನೇಲಿ ಸ್ವಲ್ಪ ಮಾಡಿಕೊಡಿ ಮಕ್ಕಳಿಗೆ, ಇಷ್ಟಪಟ್ಟು ತಿಂತಾರೆ. ಮನೇಲಿ ಮಾಡಿದ್ರೇನು ಆ ದುಡ್ಡು ಕೂಡ ಸೇವ್ ಆಗುತ್ತೆ, ಜಾಸ್ತಿ ಇರುತ್ತೆ ರೈಟು. ಇದೆಲ್ಲ ಸುಮಾರು ಒಂದು ನೂರು ರೂಪಾಯಿ ಒಳಗಡೆ ಮುಗ್ದೋಗುತ್ತೆ ಮನೇಲೇ ಮಾಡಿದ್ರೆ. ನಾವು ಅಂಗಡೀಲಿ ತರಿಸ್ತೀವಿ ಅಂದರೆ ಮುನ್ನೂರು ನಾನ್ನೂರು ರೂಪಾಯಿ ಬೇಕಾಗುತ್ತೆ. ನೋಡಿ, ಸುಮಾರು ಇದು ಒಂದು ನಾಲ್ಕು ವಿಷಲ್ ಬರಬೇಕು, ಇದು ಬೇಯಲಿ.
ನೋಡಿ, ಎಣ್ಣೆ ಇಟ್ಕೊಂಡಿದ್ದೀನಿ, ಅರ್ಧ ಕೆ ಜಿ ಎಣ್ಣೆ ಕರಿಯೋಕ್ಕೆ. ಈಗ ನಾನು ಆಲೂಗೆಡ್ಡೆನ ಬಿಡಿಸಿ ಇಟ್ಕೊಂಡಿದ್ದೀನಿ. ಸುಮಾರು ನಾನು ಒಂದು ಐದು ಆಲೂಗೆಡ್ಡೆ ತೊಗೊಂಡಿದ್ದೆ, ನಾನೊಂದು ಐದು ವಿಷಲ್ ಬರ್ಸ್ಕೊಂಡಿದ್ದೀನಿ. ಈಗ ನಾನು ಮ್ಯಾಶ್ ಮಾಡಿಕೊಂಡು ಮೆತ್ತಗಾಗೋ ಥರ ಮ್ಯಾಶ್ ಮಾಡ್ಕೊತೀನಿ. ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು, ಸ್ವಲ್ಪನೂ ಗಟ್ಟಿ ಇರಬಾರ್ದು, ಗಟ್ಟಿ ಇರಬಾರ್ದು, ಮೆತ್ತಗೆ ಮಾಡ್ಕೋಬೇಕು. ನೋಡಿ, ಈಗ ನಾನು ರಸ್ಕು ಜಾರ್ಗೆ ಹಾಕ್ಕೋತಾ ಇದ್ದೀನಿ, ಪುಡಿ ಮಾಡ್ಕೋಬೇಕು. ಈಗ ಪುಡಿ ಮಾಡಿಕೊಂಡು ಒಂದು ಬಟ್ಲಿಗೆ ತೆಗ್ದಿಟ್ಕೊತಾ ಇದ್ದೀನಿ.
ನೋಡಿ, ಈಗ ಮುಸ್ಕಿನ ಜೋಳ ನಾನು ಒಂದು ಬಟ್ಲು ತೊಗೊಂಡಿದ್ದೀನಿ. ನೀವು ಮೆಜರ್ಮೆಂಟು ಜಾಸ್ತಿ ಮಾಡಿದ್ರೆ ಜಾಸ್ತಿ ತೊಗೊಳ್ಳಿ, ಇಲ್ಲ ಕಮ್ಮಿ ನಿಮ್ಗೆ ಎಷ್ಟು ಬೇಕು ಅಷ್ಟು ತೊಗೊಳ್ಳಿ. ಸ್ವಲ್ಪ ಒಂದೆರಡು ರೌಂಡು ಮಾಡ್ಕೊಂಡಿದ್ದೀನಿ. On and off on and off ಮಾಡ್ಕೋಬೇಕು. ನೋಡಿ, ಎಲ್ಲ ಸೇರಿಸ್ಕೊತಾ ಇದ್ದೀನಿ. ಇವಾಗ ಖಾರದ ಪುಡಿ ಸೇರಿಸ್ಕೊತಾ ಇದ್ದೀನಿ, ಸ್ವಲ್ಪ ಗರಂ ಮಸಾಲ ಪೌಡ್ರ್ ಸೇರಿಸ್ಕೊತಾ ಇದ್ದೀನಿ ರುಚಿಗೆ. ಈಗ ನಾನು ಜೀರಿಗೆ ಮೆಣಸು ಪೌಡ್ರು ಎರಡು ಒಟ್ಟಿಗೆ ಸೇರಿಸ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಸೇರಿಸ್ಕೊತಾ ಇದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋದು. ಹಾಗೆ ನೋಡಿ, ಸಣ್ಣದಾಗಿ ಕಟ್ ಮಾಡಿರೋದು ಕೊತ್ತಂಬರಿ ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಸೇರಿಸ್ಕೊತಾ ಇದ್ದೀನಿ, ರುಚಿಗೆ ತಕ್ಕನಾಗೆ ಉಪ್ಪು ಹಾಕ್ಕೋಬೇಕು. ನೋಡಿ, ಹಾಗೆ ಇದನ್ನು ಚೆನ್ನಾಗೆ ಮಿಶ್ರಣ ಮಾಡ್ಕೋಬೇಕು, ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗೆ. ಕೈಲೇ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಕಾರ್ನ್ಫ್ಲೋರು ಸೇರಿಸ್ತೀನಿ. ನೋಡಿ, ಕಾರ್ನ್ಫ್ಲೋರ್ ಸೇರಿಸ್ತಾ ಇದ್ದೀನಿ. ಇವಾಗ ಒಂದು ಸ್ಪೂನ್ ಸೇರಿಸಿದ್ದೀನಿ ದೊಡ್ಡ ಸ್ಪೂನಲ್ಲಿ. ಇದು ಕೋಟೆಡ್ಗೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಕೋಟೆಡ್ ಬರುತ್ತೆ, ಉಂಡೆಗಳು ಒಡ್ಕೊಳ್ಳಲ್ಲ. ನೋಡಿ, ಹಾಗೆ ಉಂಡೆ ಮಾಡ್ಕೊತಾ ಇದ್ದೀನಿ ಇವಾಗ. ಚೀಸಲ್ಲಿ ಉಪ್ಪು ಜಾಸ್ತಿ ಇರುತ್ತೆ, ಅದಕ್ಕೆ ಉಪ್ಪು ನೋಡಿ ಹಾಕೋಬೇಕು. ನೋಡಿ, ಈ ಥರ ತೆಳ್ಳಗೆ ತಟ್ಕೊಂಡು ಕೈಯಲ್ಲಿ ಈಗ ನಾನು ಚೀಸ್ ಹಾಕ್ಕೋತೀನಿ. ನೋಡಿ, ಈಗ ಒಂದು ಸ್ಪೂನು ಚೀಸ್ ಹಾಕೋತಾ ಇದ್ದೀನಿ. ಇದನ್ನು ಬೇರೆ ಬೇರೆ ಥರ ಮಾಡ್ಕೋಬೋದು, ಹಾಗೆ ಡೈರೆಕ್ಟಾಗೂ ಹಾಕಿ ಕಲಿಸ್ಕೋಬೋದು. ನೋಡಿ, ಈ ರೀತಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಉಂಡೆಗಳನ್ನು ಈ ಥರ ಬೇಕಿದ್ದರೂ ಫಿಲ್ ಮಾಡ್ಕೋಬೋದು, ಇಲ್ಲ ಟೈಮ್ ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ಸೇರಿಸಿ ಮಾಡ್ಕೊಳ್ಳಿ. ನಾನೀಗ ನೋಡಿ ಡೈರೆಕ್ಟಾಗೇ ಸೇರಿಸ್ಕೊಂಡಿದ್ದೀನಿ. ನೀವು ಚೀಸ್ ಎಷ್ಟು ಬೇಕೋ ಅಷ್ಟು ಚೀಸ್ ಹಾಕಿದ್ರೆ ಏನು ಚೆನ್ನಾಗಿರುತ್ತೆ, ಜಾಸ್ತಿ ಕಮ್ಮಿ ಅಂತ ಏನಿಲ್ಲ, ಜಾಸ್ತಿನೇ ಹಾಕಿ ಮಾಡ್ಕೋಬೋದು. ನಾನು ಎಲ್ಲ ಉಂಡೆಗಳನ್ನು ಈ ಥರ ಮಾಡಿ ಇಟ್ಕೊಂಡಿದ್ದೀನಿ.
ಕಾರ್ನ್ಫ್ಲೋರ್ ಹಾಕ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಕಲಿಸ್ಕೋಬೇಕು ನೀರು ಹಾಕಿ, ಸ್ವಲ್ಪ ಉಪ್ಪು. ನೋಡಿ, ಇದನ್ನು ಸ್ವಲ್ಪ ನೀರಾಕಿ ಕಲಿಸ್ಕೋಬೇಕು. ಯಾವ ಥರ ಅಂದರೆ ದೋಸೆ ಹಿಟ್ಟಿಗಿಂತನೂ ತೆಳ್ಳಗೆ ಸ್ವಲ್ಪ ಕಲಿಸ್ಕೋಬೇಕು, ಕೋಟೆಡ್ ಆಗಬೇಕಿದು. ನೋಡಿ, ಈಗ ಉಂಡೆಗಳನ್ನ ಹಾಕಿ ಇದನ್ನು ಸ್ವಲ್ಪ ಈ ಥರ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೋಬೇಕು. ತೀರಾ ತೆಳ್ಳಗಾಯಿತು, ನೋಡಿ ನೋಡಿ ಮಾಡ್ಕೋಬೋದು, ಏನು ಪರವಾಗಿಲ್ಲ.
ನೋಡಿ ಈ ಥರ ಹಾಕಿ, ನೋಡಿ ಈ ಥರ ಹಾಕಿ ಈ ಥರ ಸ್ಟೆಪ್ ಮಾಡ್ಕೋಬೇಕು. ಈ ಥರ ಹಾಕೋಬೇಕು. ತೆಗ್ದಿಟ್ಕೊತಾ ಇದ್ದೀನಿ. ಈ ಥರ ಉಲ್ಡಾಡ್ಸ್ಕೊಂಡ್ರೆ ಎಲ್ಲ ಕಡೆಯೂ ಸ್ಟಫಿಂಗ್ ಆಗುತ್ತೆ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಕಾಯ್ತಿದೆಯಾ ನೋಡ್ತೀನಿ. ಹ್ಞೂ, ಕಾಯ್ದಿದೆ ನೋಡಿ. ಈಗ ಈ ಬಾಲ್ಸ್ ಎಲ್ಲ ಹಾಕ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಹಾಕ್ಕೋಬೇಕು, ಫುಲ್ಲು ಫ್ಲೇಮಲ್ಲಿ ಹಾಕ್ಕೋಬಾರ್ದು. ಫ್ರೈ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಹಾಕಬೇಕು. ಸೇಮ್ ನಾವು ಆಲೂಗೆಡ್ಡೆ ಬೋಂಡ ಯಾವ ಥರ ಮಾಡ್ಕೋತೀವಿ ಅದ ಅದೇ ಥರನೇ ಇದನ್ನು ಆಲೂಗೆಡ್ಡೆ ಬೋಂಡ ಮಾಡ್ಕೊಳ್ಳೋ ಥರ. ಅದಕ್ಕೆ ಕಡಲೆ ಹಿಟ್ಟು ಅದ್ದುತ್ತೀವಿ, ಇದಕ್ಕೆ ಕಾರ್ನ್ಫ್ಲೋರ್ ಹಾಕ್ತೀವಿ. ಬೇಕಿದ್ರೆ ಕಡಲೆ ಹಿಟ್ಟು ಕೂಡ ಹತ್ಕೋಬೋದು. ಇದನ್ನು ಜಾಸ್ತಿ ತಿರುಗಿಸ್ಕೊಳ್ಳೋಕೆ ಹೋಗ್ಬಾರ್ದು. ಈ ಥರ ಸ್ವಲ್ಪ ಎಣ್ಣೆನ ಹಾಕೋಬೇಕು. ನಾನು ದಪ್ಪ ಫ್ಲೇಮಲ್ಲಿ ಬೇಯಿಸ್ತಾ ಇಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ತಾ ಇದ್ದೀನಿ. ಸ್ಟಫಿಂಗ್ ಅಂತೂ ಬಿಟ್ಕೊಳ್ಳೋದೇ ಇಲ್ಲ. ನಾನೇ ಸ್ವಲ್ಪ ಫೋರ್ಸಾಗಿ ಒಂದು ತಿರುಗಿಸ್ದೆ. ತಿರುಗ್ಸೋಕೆ ಹೋಗ್ಬಾರ್ದು ಇದನ್ನು ಜಾಸ್ತಿ. ಈ ಥರ ಎಣ್ಣೆ ಹಾಕೋತಾ ಇರಬೇಕು. ಆಗಿದೆ ಆಗಿದೆ, ತೆಗಿತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನೀವು ಯಾವ ಸೈಜ್ ಬೇಕಾದರೂ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ ಸ್ನೇಹಿತರೆ, ವೆಜಿಟೇಬಲ್ ಚೀಸ್ ಬಾಲ್ ಮಾಡಿ ತೋರಿಸಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದ್ಸರಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಎಲ್ಲರೂ ಮನೆಯವರೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಸ ಇದು ಟೊಮೊಟೊ ಸಾಸ್ ಜೊತೆ ತುಂಬ ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ನೋಡಿ ಕೊನೆಯವರೆಗೂ ಧನ್ಯವಾದ, ನಮಸ್ಕಾರ.